Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಲಯಾಳಂ ಹೇರಿಕೆ ನಡೆಗೆ ಸಿದ್ದು ಗರಂ. ಕೇರಳ ಸಿಎಂ ಪಿಣರಾಯಿಗೆ ಪತ್ರ ಬರೆದ ಸಿದ್ದರಾಮಯ್ಯ. ಭಾಷಾ ನೀತಿಗೆ ಪ್ರತಿಪಕ್ಷಗಳ ಖಂಡನೆ. ಕಾರು ಮತ್ತು ಲಾರಿ ನಡುವೆ ಮುಖಾಮುಖಿ ಡಿಕ್ಕಿ, ನಾಲ್ವರು ಯುವಕರು ಸ್ಥಳದಲ್ಲೇ ದುರ್ಮರಣ. ಚಿತ್ರದುರ್ಗದ ಇದ್ದಿಲ ನಾಗೇನಹಳ್ಳಿ ಬಳಿ ಘಟನೆ. ಮಹಮ್ಮದ್ ಗಜ್ನಿ ದಾಳಿ ಮಾಡಿ ಸಾವಿರ ವರ್ಷ. ಗುಜರಾತ್ ಸೋಮನಾಥ ದೇಗುಲದಲ್ಲಿ ಸ್ವಾಭಿಮಾನ ಪರ್ವ. ತ್ರಿಶೂಲ ಹಿಡಿದು ಓಂ ಪಟ್ಟಣದಲ್ಲಿ ಮೋದಿ ಬಾಗಿ. ಇಂದಿನಿಂದ ಭಾರತ ವರ್ಸಸ್ ಕಿವೀಸ್ ಮಧ್ಯೆ ಫೈಟ್. ಮೂರು ಪಂದ್ಯಗಳ ಏಕದಿನ ಸರಣಿ ಮತ್ತೆ ಅಬ್ಬರಿಸುವುದಕ್ಕೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಕಾತುರ.